ಇವಾಗ ಪೂಜೆಗೆ ರೆಡಿ ಮಾಡ್ಕೊಳ್ತಾ ಇದ್ದೆ. ಸ್ವಲ್ಪ ಖಾರ ಪೌಡರ್ ಅನ್ನ ಸೇರಿಸಿದ್ದೀನಿ. ಮೂಲಂಗಿ ಬೇಳೆ ಸಾರು ಕೂಡ ರೆಡಿ ಆಯ್ತು. ನಾನು ಡಾನ್ಸ್ ಮಾಡ್ತೀನಿ ಅಂತ ನಾನು ಮಧ್ಯದಲ್ಲಿ. ಹಲೋ ಸ್ನೇಹಿತರೆ, welcome back to my channel. Good morning ಸ್ನೇಹಿತರೆ. ಇವತ್ತು ಸೋಮವಾರ. ಬೆಳಿಗ್ಗೆನೆ ಮನೆ ಕ್ಲೀನಿಂಗ್ ಎಲ್ಲ ಮುಗಿಸಿ, ಸ್ನಾನ ಮುಗಿಸ್ಕೊಂಡು, ಪೂಜೆ ಎಲ್ಲ ಮುಗಿಸ್ಕೊಂಡು ಕಿಚನ್ಗೆ ಬಂದಿದ್ದೀನಿ. ಟಬ್ಬಲ್ಲಿ ಒಂದಿಷ್ಟು ಪಾತ್ರೆ ಇತ್ತು, ರಾತ್ರಿ ತೊಳೆದು ಇಟ್ಟಿದ್ದು. ಇವಾಗ ಎಲ್ಲ ಪಾತ್ರೆನ ಸ್ಟ್ಯಾಂಡಿಗೆ ಹಾಕೊಳ್ತಾ ಇದ್ದೀನಿ. ಇವಾಗ ನಾನು ತಿಂಡಿನ ರೆಡಿ ಮಾಡಬೇಕು. ಇವತ್ತು ತಿಂಡಿ ಇಡ್ಲಿ. ತುಂಬಾ ದಿನ ಆಗಿತ್ತು ಇಡ್ಲಿ ಮಾಡ್ದೇನೆ. ಒಂದೇ ಒಂದ್ ಪ್ಲೇಟಿಗೆ ಹಾಕ್ಬಿಟ್ಟು ಇಡ್ಲಿ ಇಡ್ತಾ ಇದ್ದೀನಿ. 7 ಇಡ್ಲಿ ಆಗತ್ತೆ, ಸಾಕಾಗತ್ತೆ 7 ಇಡ್ಲಿ. 2 ಪ್ಲೇಟ್ ಹಾಕ್ಬಿಟ್ರೆ ಹಾಗೆ ಇನ್ನ ಒಂದ್ ಪ್ಲೇಟು ಮಿಕ್ಕತ್ತೆ ಅನ್ನೋಗೋಸ್ಕರ ಇವತ್ತು ಒಂದೇ ಪ್ಲೇಟಲ್ಲಿ ಇಡ್ಲಿ ಇಟ್ಟಿದ್ದಾಯ್ತು. ಹಾಗೆ ಪಕ್ಕದಲ್ಲಿ ಹಾಲ್ ಕಾಯಿಸೋಣ ಅಂತ ಹಾಲ್ ಕಾಯಿಸೋದಕ್ ಬಂದೆ. ನಿನ್ನೆ ಹಾಲ್ ತಗೊಂಡಿದ್ದು ಹಾಗೆ ಫ್ರಿಡ್ಜ್ ಅಲ್ಲಿ ಇತ್ತು, ಹಾಗಾಗಿ ಇವಾಗ ಹಾಲ್ ಕಾಯಿಸ್ತಾ ಇದ್ದೀನಿ. ಇಡ್ಲಿ ಜೊತೆ ತಿನ್ನೋದಕ್ಕೆ ಚಟ್ನಿನೂ ಕೂಡ ರುಬ್ಕೊಂಡೆ. ಮತ್ತೆ ಏನ್ ವಿಡಿಯೋ ನಾನು ಮಾಡೋದಕ್ಕೆ ಹೋಗ್ಲಿಲ್ಲ. ಈ ಪ್ಲೇಟ್ ಇಡ್ಲಿ ಬೇಗನೆ ಬೇಯತ್ತೆ, ಒಂದು 15 ನಿಮಿಷ ಬೇಯಿಸಿದ್ರೆ ಸಾಕಾಗತ್ತೆ ಇಡ್ಲಿನ. ನಾನು ಇಡ್ಲಿನ ಮಾಡಿದಾಗ ಇಡ್ಲಿ ಹಿಟ್ಟನ್ನ ಸ್ವಲ್ಪ ಜಾಸ್ತಿ ಮಾಡಿರ್ತೀನಿ. ಇವತ್ತು ಒಂದಿನಕ್ಕಂತಲ್ಲ, ನಾಳೆಗೂ ಸೇರಿಸ್ಬಿಟ್ಟು ಮಾಡಿರ್ತೀನಿ. ಮಿಕ್ಕಿದ ಹಿಟ್ಟೆಲ್ಲ ಫ್ರಿಜ್ಜಲ್ಲಿ ಎತ್ತಿಟ್ಟಿರ್ತೀನಿ. ನಾಳೆ ಮತ್ತೆ ಬಿಸಿ ಬಿಸಿಯಾಗಿ ಇಡ್ಲಿನ ಹಾಕೊಂಡು ತಿಂದ್ರೆ ಆಯ್ತು ಅಂತ. ಟೀ ಕೂಡ ಮಾಡ್ಕೊಂಡೆ. ಚಟ್ನಿ ಕೂಡ ರುಬ್ಬಿದ್ದಾಗಿತ್ತು. ಅಷ್ಟ್ರಲ್ಲಾಗ್ಲೇ ಇಡ್ಲಿ ಕೂಡ ಚೆನ್ನಾಗಿ ಬೆಂದಿತ್ತು. ನಾನಿವಾಗ ಪ್ಲೇಟಿಗೆ ಇಡ್ಲಿ ಹಾಕೊಳ್ತಾ ಇದ್ದೀನಿ ತಿನ್ನೋದಕ್ಕೆ. ನಮ್ಮನೆಯವರಿಗೆ ಸ್ವಲ್ಪ ಲೇಟ್ ಇದೆ, ಹಾಗಾಗಿ ನಾನ್ ತಿಂಡಿ ತಿನ್ನೋಣ ಅಂತ. ನನ್ಗೆ ಬೆಳಿಗ್ಗೆ ಇವರಿಗೆ ಕಾಯುವಷ್ಟು ತಾಳ್ಮೆ ಇರೋದಿಲ್ಲ. ಕೆಲವೊಂದಿನ ತಿಂಡಿ ಕಾಯ್ತೀನಿ, ಕೆಲವೊಂದಿನ ಕಾಯೋದಿಲ್ಲ. ನಾನ್ ಮೊದ್ಲಿಗೆ ತಿನ್ಕೊಂಡ್ ಬಿಡ್ತೀನಿ.
ಗುಡ್ ಮಾರ್ನಿಂಗ್ ಸ್ನೇಹಿತರೆ, ಗಂಟೆ ಸುಮಾರು 9:30. ತಿಂಡಿ ಎಲ್ಲ ತಿಂದಿದ್ದಾಯ್ತು. ನಾವು ನಿನ್ನೆನೆ ಸಂಕ್ರಾಂತಿ ಹಬ್ಬನ ಆಚರಣೆ ಮಾಡಿದ್ವಿ. ಏನು ವ್ಲಾಗ್ ಮಾಡಲಿಲ್ಲ ನಾನು ನಿನ್ನೆ ದಿನ. ಸಂಕ್ರಾಂತಿ ಹಬ್ಬಕ್ಕೆ ನಮ್ಮ ಕಡೆ ಏನ್ ತೀರಾ ಸ್ಪೆಷಲ್ ಇರೋದಿಲ್ಲ, ಪಾಯಸ ಮಾಡೋದಷ್ಟೇನೆ. ಬೆಳಿಗ್ಗೆ ಎಳ್ಳು ಬೆಲ್ಲ ತಿಂತೀವಿ. ಹಾಗೇನೆ ಸಂಕ್ರಾಂತಿ ಕಾಳು ಬರುತ್ತಲ್ವಾ, ದೇವ್ರ ಪೂಜೆ ಮಾಡಿಬಿಟ್ಟು ದೇವರಿಗೆ ನೈವೇದ್ಯ ಮಾಡಿ ಅದನ್ನೆಲ್ಲ ತಿನ್ನೋದು ಅಷ್ಟೇನೆ. ಸಂಕ್ರಾಂತಿಗೆ ಎಳ್ಳು ಬೆಲ್ಲ ತಿನ್ನುವಂತಹ ಪದ್ಧತಿ ಇದೆ ನಮ್ಮ ಕಡೆ. ಇವಿಷ್ಟು. ನಿನ್ನೇನ್ ತೀರಾ ಸ್ಪೆಷಲ್ ಇರ್ಲಿಲ್ಲ. ಜೊತೆ ನನಗೆ ಯಾಕೆ ಅಂತ ಗೊತ್ತಿಲ್ಲ, ಬೆಳಿಗ್ಗೆ ಎದ್ದೇಳ್ತಾನೆ ವಿಡಿಯೋ ಮಾಡ್ಬೇಕಂತಾನೆ ಅನಿಸ್ತಾ ಇರ್ಲಿಲ್ಲ. ನಿನ್ನೆ ಫುಲ್ ನಾನು ಕ್ಯಾಮ್ರಾನೇ ಹಿಡ್ದಿಲ್ಲ. ಇವತ್ತು ಕೂಡ ಕೆಲವರು ಆಚರಣೆ ಮಾಡ್ತಾ ಇದ್ದಾರೆ. ನಾವು ನಿನ್ನೆ ಆಚರಣೆ ಮಾಡಿದ್ವಿ. ಒಬ್ಬೊಬ್ರು ಒಂದೊಂದ್ ರೀತಿ ಹಬ್ಬ ಮಾಡ್ತಾ ಇದ್ದಾರೆ. ಅಂದ್ರೆ ಕ್ಯಾಲೆಂಡರ್ ಮೇಲೆ ಆಗಿದೆ 14ಕ್ಕೆ 15ಕ್ಕೆ ಅಂತ. ಮುಂಚೆ ಎಲ್ಲ ಯಾವಾಗ್ಲೂ ಸಂಕ್ರಾಂತಿ ಹಬ್ಬ ಜನವರಿ 14ಕ್ಕೆ ಬರ್ತಾ ಇತ್ತು. ಇತ್ತೀಚೆಗೆ ಒಂದೆರಡು ವರ್ಷ ಆಯ್ತು 15ಕ್ಕೆ 14ಕ್ಕೆ ಎರಡೆರಡು ದಿನ ಬರ್ತಾ ಇದೆ. ನೀವೆಲ್ಲ ಯಾವಾಗ ಹಬ್ಬನ ಆಚರಣೆ ಮಾಡಿದ್ರಿ ಅಂತ ಕಾಮೆಂಟ್ ಮಾಡಿ. ನಾವು ನಿನ್ನೆನೆ ಆಚರಣೆ ಮಾಡಿದ್ವಿ.
ಹಾಗೆ ಇವತ್ತು ಕೂಡ ರಜಾ ಇದೆ ಪಾಪುಗೆ, ಗೌರ್ಮೆಂಟ್ ಹಾಲಿಡೇ ಇದೆ ಇವತ್ತು ಅಲ್ವಾ ರೀ?
ಎಲ್ಲರಿಗೂ ಹ್ಯಾಪಿ ಸಂಕ್ರಾಂತಿ.
ನಿಮ್ಮೆಲ್ಲರಿಗೂ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಿನ್ನೆ ಏನು ವ್ಲಾಗ್ ಮಾಡ್ಲಿಲ್ಲ, ಇವತ್ತು ವಿಶ್ ಮಾಡ್ತಾ ಇದ್ದೀನಿ. ನಮ್ಮ ಮುಂದ್ಗಡೆ ಮನೆಯವರೆಲ್ಲ ಇವಾಗ ಪೂಜೆಗೆ ರೆಡಿ ಮಾಡ್ಕೊಳ್ತಾ ಇದ್ದಾರೆ, ಅವರೆಲ್ಲ ಇವತ್ತು ಆಚರಣೆ ಮಾಡ್ತಾ ಇದ್ದಾರೆ. ಒಂದೊಂದ್ ಕಡೆ ಒಂದೊಂದ್ ತರ ಮಾಡಿದಾರಲ್ಲ ರೀ. ಸಂಕ್ರಾಂತಿಗೆ ಏನ್ ತೀರಾ ಸ್ಪೆಷಲ್ ಇರೋದಿಲ್ಲ, ಪಾಯಸ ಮಾಡ್ತೀವಿ ಅಷ್ಟೇನೆ. ಇಲ್ಲಿ ಕೋಳಿ ಕುಯ್ಯುವಂತಹ ಪದ್ಧತಿ ಇದೆ, ನಾವೆಲ್ಲ ಹೋಗೋದಿಲ್ಲ. ಅಂದ್ರೆ
ಪೂಜೆ ಟೈಮ್ಗೆ ಕೋಳಿ.
ಹಾ, ಚಿಕ್ಕಪ್ಪ ಅವರೆಲ್ಲ ಹೋಗ್ತಾರೆ. ಕೋಳಿ ಕೊಡುವಂತಹ ಪದ್ಧತಿ ಇದೆ, ಅದು ದೇವರಿಗೇನೆ ಕೊಯ್ಯುವಂತದ್ದು ಅಲ್ವಾ? ಹಾ, ಕೆಲವೊಂದ್ ಕಡೆ ಇರ್ತದೆ ಆ ಪದ್ಧತಿ. ಅದನ್ನ ಹಿಂದಿಂದ ನಡ್ಸ್ಕೊಂಡ್ ಬಂದ್ರೆ, ಅಂದ್ರೆ ಇವಾಗ್ಲೂ ಅದನ್ನ ನಡ್ಸ್ಕೊಂಡ್ ಬರ್ಬೇಕಾಗ್ತದೆ. ಮಿಡ್ಲಲ್ಲಿ ಬಿಟ್ರೆ ಏನಾದ್ರೂ ಪ್ರಾಬ್ಲಮ್. ಇನ್ನೇನ್ ಹೇಳೋದಿದೆ, ನಿನ್ನೆ ಏನು ವ್ಲಾಗ್ ಮಾಡಿರ್ಲಿಲ್ಲ ಅಲ್ವಾ, ಇವತ್ತು ಸಂಕ್ರಾಂತಿಗೆ ವಿಶ್ ಮಾಡ್ಬಿಟ್ಟು ಮುಂದಿನ ಕೆಲ್ಸನ ಸ್ಟಾರ್ಟ್ ಮಾಡ್ಕೊಳ್ಳೋಣ ಅಂತ ಹಾಗೆ ಕ್ಯಾಮ್ರಾ ಮುಂದೆ ಬಂದಿದ್ದಾಗಿತ್ತು. ಇವತ್ತು ಊಟಕ್ಕೆ ಮೂಲಂಗಿ ಬೇಳೆ ಸಾರು ಮಾಡ್ಬೇಕು, ಜೊತೆ ಪಲ್ಯ ಮಾಡ್ಬೇಕು. ಹಾಗೆ ರೆಸಿಪಿ ಕೂಡ ಶೇರ್ ಮಾಡ್ತೀನಿ ಆಯ್ತಾ. ಇವಾಗ ಚಿಕ್ಕ ಪುಟ್ಟ ಎಲ್ಲ ಕೆಲಸ ಇದೆ, ಕೆಲಸ ಎಲ್ಲ ಮುಗಿಸ್ಕೊಳ್ತೀನಿ. ಬೆಳಿಗ್ಗೆ ಒಂದೇ ಬಿಂದಿಗೆ ತಂದಿದ್ದೆ ನಾನು ಬಾವಿಯಿಂದ ನೀರು, ಇವಾಗ ಮತ್ತೆ ಹೋಗ್ಬೇಕು ನೀರೆಲ್ಲ ತಂದು. ಹಾಗೆ ಕೆಲಸಗಳಿದೆ ಎಲ್ಲ ಮಾಡ್ಕೊಳ್ತೀನಿ. ಸಿಗ್ತೀನಿ ಸ್ನೇಹಿತರೆ ಆಮೇಲೆ.
ಎಳ್ಳು ಬೆಲ್ಲ ತಿಂದು ಎಳ್ಳು ಬೆಳ್ದಂಗಿರಿ.
ಮಧ್ಯಾಹ್ನ ಊಟಕ್ಕೆ ರೆಡಿ ಮಾಡ್ಬೇಕಂತ ಕಿಚನ್ಗೆ ಬಂದೆ. ಮೊದಲಿಗೆ ನಾನು ಮೂಲಂಗಿ ಪಲ್ಯ ಮಾಡ್ಕೊಳ್ತಾ ಇದ್ದೀನಿ. ಮೂಲಂಗಿ ಪಲ್ಯ ಮಾಡೋದಕ್ಕೆ ಮೂಲಂಗಿ ಗಡ್ಡೆ ಮತ್ತು ಸೊಪ್ಪು ಎರಡನ್ನೂ ಚೆನ್ನಾಗಿ ತೊಳೆದು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನಾನು ಸ್ವಲ್ಪ ಪಲ್ಯ ಮಾಡ್ತಾ ಇದ್ದೀನಿ, ಇಬ್ರಿಗೆ ಅಲ್ವಾ, ಹಾಗಾಗಿ. ಇವಾಗ ಒಂದು ಬಾಣ್ಲೆ ಇಟ್ಬಿಟ್ಟು ಸ್ವಲ್ಪ ಎಣ್ಣೆ ಹಾಕಿದ್ದೆ, ಹಾಗೆ ಒಂದ್ ಕಾಲ್ ಸ್ಪೂನ್ ಅಷ್ಟು ತುಪ್ಪ ಕೂಡ ಹಾಕಿದ್ದೆ. ಇವಾಗ ಸಾಸಿವೆ ಹಾಕಿದ್ದೀನಿ. ಸಾಸಿವೆ ಅರಳ್ಕೊಳ್ತಾ ಇದ್ದ ಹಾಗ್ಲೆ ಬ್ಯಾಡ್ಗೆ ಮೆಣಸಿನ್ಕಾಯನ್ನ ಕಟ್ ಮಾಡ್ಬಿಟ್ಟು ಹಾಕಿದ್ದೀನಿ. ಹಾಗೇನೆ ಒಂದು ಈರುಳ್ಳಿನ ಕಟ್ ಮಾಡ್ಬಿಟ್ಟು ಸೇರ್ಸಿದ್ದೀನಿ. ಈರುಳ್ಳಿ ಸ್ವಲ್ಪ ಸಾಫ್ಟ್ ಆಗೋವರೆಗೂ ಫ್ರೈ ಮಾಡ್ಕೊಳ್ತೀನಿ. ಮತ್ತೆ ಇದಕ್ಕೆ ಟೊಮೆಟೊ ಎಲ್ಲ ಹಾಕೋದಿಲ್ಲ ನಾವು. ಹಾಗೆ ಒಗ್ಗರಣೆ ಸೊಪ್ಪು ಕೂಡ ಸೇರ್ಸಿದೀನಿ. ನಿಮ್ಗೆ ಬೇಕಂತಂದ್ರೆ ನೀವು ಸೇರ್ಸ್ಕೊಳ್ಬಹುದು. ನನ್ಗೆ ಟೊಮೆಟೊ ಎಲ್ಲ ಹಾಕಿದ್ರೆ ಇಷ್ಟ ಆಗೋದಿಲ್ಲ ಈ ಪಲ್ಯಗೆ. ಹಾಗೆ ಇವಾಗ ಅರಿಶಿನ ಪೌಡರ್ ಮತ್ತೆ ಸ್ವಲ್ಪ ಖಾರ ಪೌಡರ್ ಅನ್ನ ಸೇರ್ಸಿದೀನಿ. ಈರುಳ್ಳಿ ಸಾಫ್ಟ್ ಆಗ್ತಾ ಇದ್ದಾಗ್ಲೇ ಒಂದು ಚಿಟಿಕೆ ಖಾರ ಪೌಡರ್ ಹಾಕಿದ್ರೆ ಸಾಕಾಗತ್ತೆ. ಇವಾಗ ನಾನು ಕಟ್ ಮಾಡಿಟ್ಟಂತಹ ಮೂಲಂಗಿ ಸೇರ್ಸಿದೀನಿ. ಮೂಲಂಗಿ ಗಡ್ಡೆ ಮತ್ತೆ ಸೊಪ್ಪು ಎರಡನ್ನು ಒಟ್ಟಿಗೆ ಸೇರ್ಸಿದೀನಿ. ಇವಾಗ ಒಂದೊಳ್ಳೆ ಮಿಕ್ಸ್ ಕೊಟ್ಬಿಟ್ಟು ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ತಾ ಇದ್ದೀನಿ. ಇದು ಹಾಗೆ ಬೇಯೋದಿಲ್ಲ, ಹಾಗಾಗಿ ಸ್ವಲ್ಪ ನೀರನ್ನ ಹಾಕ್ಬಿಟ್ಟು ಬೇಯಿಸ್ಕೊಳ್ಬೇಕು. ನಾನಿಲ್ಲಿ ಉಪ್ಪನ್ನ ಸೇರ್ಸಿದೀನಿ. ಮೂಲಂಗಿಗೆ ತುಂಬಾ ಉಪ್ಪು ಹಾಕ್ಬಾರ್ದು, ಸ್ವಲ್ಪ ಉಪ್ಪಿನ ಅಂಶ ಇರತ್ತೆ ಆ ಮೂಲಂಗಿ ಗಡ್ಡೆನಲ್ಲಿ, ಹಾಗಾಗಿ ಸ್ವಲ್ಪ ಹಾಕಿದೀನಿ. ಟೇಸ್ಟ್ ನೋಡಿ ಹಾಕೊಂಡ್ರೆ ಆಯ್ತು ಉಪ್ಪನ್ನ ಅಂತ.
ಇವಾಗ ನೀರ್ ಕೂಡ ಸೇರ್ಸಿದೀನಿ. ಒಂದು ಟೀ ಕುಡಿಯುವಂತಹ ಕಪ್ಪಲ್ಲಿ ಒಂದು ಅರ್ಧ ಕಪ್ನಷ್ಟು. ಒಂದು ಮುಚ್ಚಳನ ಮುಚ್ಚಿಬಿಟ್ಟು ನಾನು ಕುಕ್ ಮಾಡ್ಕೊಳ್ತೀನಿ ಇದನ್ನ. ಚೆನ್ನಾಗಿ ಬೆಂದಿದೆ. ಇವಾಗ ನಾನು ಫ್ರೆಶ್ ಆಗಿ ತುರಿದಿರುವಂತಹ ತೆಂಗಿನ ತುರಿ ಸೇರಿಸ್ತಾ ಇದ್ದೀನಿ. ಸ್ವಲ್ಪ ಜಾಸ್ತಿ ಹಾಕಿದ್ರೆ ಬರೇ ಬಾಯಿಗೆ ತೆಂಗಿನಕಾಯಿ ತುರಿನೇ ಸಿಗತ್ತೆ. ಸ್ವಲ್ಪ ಸೇರಿಸಿರೋದಷ್ಟೇನೆ. ಇವಾಗ ನಾನು ಒಂದು ಅರ್ಧ ಸ್ಪೂನ್ ನಷ್ಟು ಸಕ್ಕರೆ ಕೂಡ ಸೇರಿಸ್ತಾ ಇದ್ದೀನಿ. ಸಕ್ಕರೆ ಸೇರಿಸಿದ ನಂತರ ಸ್ವಲ್ಪ ನೀರು ಆರುವರೆಗೂನು ಹಾಗೆ ಒಲೆ ಮೇಲೆ ಬಿಟ್ಟಿದ್ದೆ ಅಷ್ಟೇನೆ. ಪಲ್ಯ ಕೂಡ ರೆಡಿ ಆಯ್ತು. ಮೂಲಂಗಿ ಬೇಳೆ ಸಾರು ಮಾಡೋದು ಹೇಗೆ ಅಂತ ಹಾಗೆ ರೆಸಿಪಿ ಕೂಡ ಶೇರ್ ಮಾಡ್ತೀನಿ. ಮೊದ್ಲಿಗೆ ನಾನಿಲ್ಲಿ ಒಂದು ಅರ್ಧ ಕಪ್ನಷ್ಟು ತೊಗರಿ ಬೇಳೆನ ಬೇಯಿಸಿದ್ದೀನಿ. ತೊಗರಿಬೇಳೆ ಓಪನ್ ಪಾತ್ರೆನಲ್ಲಿ ಬೇಯಿಸೋದಾದ್ರೆ ಒಂದು ಸ್ವಲ್ಪ ಹೊತ್ತು ನೆನೆ ಹಾಕಿಡ್ಬೇಕು, ಒಂದು 15ರಿಂದ 20 ನಿಮಿಷ. ನಂತರ ಬೇಯಿಸ್ಕೊಂಡ್ರೆ ಬೇಗನೆ ಬೇಯುತ್ತೆ. ತೊಗರಿಬೇಳೆ ಚೆನ್ನಾಗಿ ಬೇಯಿಸಿ ಇಟ್ಕೊಂಡಿದ್ದೀನಿ. ಈ ಕಡೆ ಒಗ್ಗರಣೆ ಹಾಕ್ತಾ ಇದ್ದೀನಿ. ಒಂದು ಕಡಾಯಿಗೆ ಎಣ್ಣೆ ಹಾಕಿದ್ದೆ, ಸಾಸಿವೆ, ಜೀರಿಗೆ, ಹಾಗೇನೆ ಸ್ವಲ್ಪ ಮೆಂತೆ ಕಾಳನ್ನ ಹಾಕಿದ್ದೀನಿ. ಒಂದು 4ರಿಂದ 5 ಕಾಳು ಹಾಕಿದ್ರೆ ಸಾಕು. ತೀರಾ ಹಾಕಿದ್ರೆ ಕಹಿ ಬರುತ್ತೆ. ಇವಾಗ ಬ್ಯಾಡ್ಗೆ ಮೆಣಸನ್ನ ಕಟ್ ಮಾಡ್ಬಿಟ್ಟು ಸೇರ್ಸಿದ್ದೀನಿ. ಒಂದು ಈರುಳ್ಳಿ ಕೂಡ ಕಟ್ ಮಾಡ್ಬಿಟ್ಟು ಸೇರ್ಸಿದ್ದೀನಿ. ಹಾಗೇನೆ ಒಗ್ಗರಣೆ ಸೊಪ್ಪು, ಇನ್ನ ಹಸಿ ಮೆಣಸಿನ್ಕಾಯಿ ಖಾರಕ್ಕೆ ಒಂದ್ 2, ಬೆಳ್ಳುಳ್ಳಿ ಒಗ್ಗರಣೆಗೆ ಸೇರ್ಸ್ಬೇಕಾಗಿತ್ತು. ಆವಾಗ ಜೀರಿಗೆ ಹಾಕಿದ್ದೆ ನೋಡಿ, ಆವಾಗ್ಲೇ ಹಾಕ್ಬೇಕಾಗಿತ್ತು, ನಾನ್ ಮರ್ತೋಗಿದ್ದೆ. ಕೆಲವೊಮ್ಮೆ ಈ ತರ ಎಲ್ಲ ಆಗತ್ತೆ ಅಡ್ಗೆ ಮಾಡುವಾಗ. ಇವಾಗ ನಾನು ಒಂದು 4ರಿಂದ 5 ಎಸ್ಲಷ್ಟು ಬೆಳ್ಳುಳ್ಳಿನ ಜಜ್ಜಿಬಿಟ್ಟು ಫ್ರೈ ಮಾಡ್ಕೊಂಡು ಇವಾಗ ಟೊಮೆಟೊ ಸೇರ್ಸಿದೀನಿ. ಒಂದು ದೊಡ್ಡ ಟೊಮೆಟೊನ ಕಟ್ ಮಾಡ್ಬಿಟ್ಟು ಸೇರ್ಸಿದೀನಿ. ಟೊಮೆಟೊ ಸಾಫ್ಟ್ ಆಗ್ತಾ ಇದ್ದ ಹಾಗ್ಲೇ ಕಟ್ ಮಾಡಿಟ್ಕೊಂಡಂತಹ ಮೂಲಂಗಿನ ಹಾಕಿದೀನಿ. ಹಾಗೆ ಒಂದ್ ಸೆಕೆಂಡ್ ಫ್ರೈ ಮಾಡ್ಬಿಟ್ಟು ಸಾಂಬಾರ್ ಪೌಡರ್ ಹಾಕ್ತಾ ಇದ್ದೀನಿ, ಒಂದ್ 2 ಸ್ಪೂನ್ ಅಷ್ಟು. ಹಾಗೇನೆ ಸ್ವಲ್ಪ ಅರಿಶಿನ ಪೌಡರ್. ಸಾಂಬಾರ್ ಪೌಡರ್ ಇಲ್ಲ ಅಂತಂದಲ್ಲಿ ಖಾರ ಪೌಡರ್, ಧನಿಯಾ ಪೌಡರ್, ಜೀರಿಗೆ ಪೌಡರ್ ಎಲ್ಲಾನು ಸ್ವಲ್ಪ ಸ್ವಲ್ಪ ಸೇರ್ಸ್ಕೊಳ್ಳಿ. ಸಾಂಬಾರ್ ಪೌಡರ್ ಹಾಕಿರೋದ್ರಿಂದ ಮತ್ತೆ ನಾನು ಧನಿಯಾ ಪೌಡರ್ ಏನು ಸೇರ್ಸೋದಕ್ ಹೋಗ್ಲಿಲ್ಲ. ಇವಾಗ ಸ್ವಲ್ಪ ನೀರನ್ನ ಹಾಕ್ಬಿಟ್ಟು ನಾನು ಬೇಯೋದಕ್ ಬಿಡ್ತಾ ಇದ್ದೀನಿ. ಹಾಗೆ ಸ್ವಲ್ಪ ಉಪ್ಪನ್ನು ಕೂಡ ಸೇರ್ಸಿದೀನಿ, ಬೇಗನೆ ಬೇಯ್ಲಿ ಅನ್ನೋಗೋಸ್ಕರ. ಒಂದು ಮುಚ್ಚಳನ ಮುಚ್ಚಿಬಿಟ್ಟು ಇವಾಗ ನಾನು ಬೇಯಿಸ್ಕೊಳ್ತೀನಿ. ಚೆನ್ನಾಗಿ ಬೆಂದಿದೆ ಮೂಲಂಗಿ, ಒಂದು 80% ಬೆಂದಿದೆ. ಇವಾಗ ನಾನು ಬೇಯಿಸಿಟ್ಟಂತಹ ತೊಗರಿ ಬೇಳೆನ ನೀರ್ ಸಮೇತ ಇದ್ರ ಜೊತೆ ಹಾಕಿದೀನಿ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರ್ಸಿದೀನಿ. ಹಾಗೇನೆ ಸ್ವಲ್ಪ ಬೆಲ್ಲ ಹಾಕ್ಬೇಕಾಗತ್ತೆ. ನಿಮ್ಗೆ ಸ್ವಲ್ಪ ಜಾಸ್ತಿ ಹಾಕ್ಬೇಕಂತ ಅನ್ಸಿದ್ರೆ ಬೆಲ್ಲನ ಸ್ವಲ್ಪ ಜಾಸ್ತಿ ಹಾಕೊಳ್ಬಹುದು. ನಾನ್ ಸ್ವಲ್ಪ ಪ್ರಮಾಣದಲ್ಲಿ ಸೇರ್ಸಿರೋದು. ಹಾಗೇನೆ ಸಾಂಬಾರ್ ಪೌಡರ್ ಇದು ಹೇಳ್ಕೊಳ್ಳುವಷ್ಟು ಕೆಂಪು ಕಲರ್ ಇರ್ಲಿಲ್ಲ, ಹಾಗಾಗಿ ತೀರಾ ಕೆಂಪು ಕಲರ್ ಬಂದಿಲ್ಲ ಸಾರು. ನಾನಿವತ್ತು ಎವರೆಸ್ಟ್ ಅವ್ರದ್ದು ಸಾಂಬಾರ್ ಪೌಡರ್ ಹಾಕಿದ್ದೆ. ಮೂಲಂಗಿ ಬೇಳೆ ಸಾರು ಕೂಡ ರೆಡಿ ಆಯ್ತು, ಚೆನ್ನಾಗಿ ಕುದೀತಾ ಇತ್ತು. ಇವಾಗ ನಾನು ಕೊತ್ತಂಬರಿ ಸೊಪ್ಪನ್ನ ಆಡ್ ಮಾಡಿದ್ದೀನಿ. ಕೊತ್ತಂಬರಿ ಸೊಪ್ಪು ಹಾಕಿದ ನಂತರ ಇನ್ನೊಮ್ಮೆ ಚೆನ್ನಾಗಿ ಕುದಿಸ್ಕೊಂಡಿದ್ದೀನಿ. ತಣ್ಣಗಾಗ್ತಾ ಇದು ಗಟ್ಟಿ ಆಗತ್ತೆ, ಇನ್ನ ಚೆನ್ನಾಗಿರತ್ತೆ. ಇಡ್ಲಿ ಜೊತೆ ಎಲ್ಲ ತಿನ್ಬಹುದು, ತುಂಬಾ ಚೆನ್ನಾಗಿರತ್ತೆ. ಪಲ್ಯ ಆಯ್ತು, ಹಾಗೇನೆ ಮೂಲಂಗಿ ಬೇಳೆ ಸಾರು ಕೂಡ ರೆಡಿ ಆಯ್ತು. ಅನ್ನಕ್ಕಿಟ್ಟಿದ್ದೀನಿ. ಇವಾಗ ನಾನಿಲ್ಲಿ ಕಿತ್ಲೆ ಹಣ್ಣನ್ನ ಸಿಪ್ಪೆ ಬಿಡಿಸ್ಕೊಳ್ತಾ ಇದ್ದೆ. ಕಿತ್ಲೆ ಹಣ್ಣಿತ್ತು, ನನ್ಗೆ ಹಶ್ವೆ ಆಗ್ತಾ ಇತ್ತು, ಇದನ್ನ ತಿಂದ್ಬಿಡೋಣ ಅಂತ ಸಿಪ್ಪೆ ಸುಲ್ದೆ. ಅಷ್ಟ್ರಲ್ಲಾಗ್ಲೇ ಅನ್ನ ಕೂಡ ಆಗಿತ್ತು. ಹಾಗೆ ಕುಡಿಯೋದಕ್ಕೆ ರಾಗಿ ಗಂಜಿ ಕೂಡ ಮಾಡ್ಕೊಂಡೆ. ನಮ್ಮ ಉತ್ತರ ಕನ್ನಡ ಕಡೆ ಸಾಮಾನ್ಯವಾಗಿ ಎಲ್ಲಾರ ಮನೆಯಲ್ಲೂ ರಾಗಿ ಗಂಜಿನ ಕುಡಿತಾರೆ. ಅಡ್ಗೆ ಕೆಲ್ಸ ಎಲ್ಲ ಮುಗೀತು, ಪಾತ್ರೆ ಕೂಡ ತೊಳೆದಿದ್ದಾಯ್ತು. ನಾನಿವಾಗ ಹಣ್ಣು ತಿನ್ನೋದಕ್ಕೆ ಕುತ್ಕೊಂಡಿದೀನಿ ಬಂದು. ಪಾಪು ಕೂಡ ಬಂದಿದ್ದ ಅಷ್ಟ್ರಲ್ಲೇ. ನನ್ ಕೇಳ್ದೆ, ಮಗ್ನೆ ಹಣ್ಣು ತಿಂತೀಯಾ ಅಂತ. ಇಲ್ಲ ಚಿಕ್ಕಮ್ಮ, ನನ್ಗೆ ಜ್ಯೂಸ್ ಬೇಕು ಅಂತ ಜ್ಯೂಸ್ ಕುಡ್ದ ಅವನು. ಹಾಗೆ ಪಾತ್ರೆ ಸ್ಟ್ಯಾಂಡ್ ಎಲ್ಲ ಒರ್ಸ್ಬಿಡೋಣ, ತುಂಬಾ ದಿನಗಳಾಯ್ತು ಅಂತ ಸ್ವಲ್ಪ ಪಾತ್ರೆ ಸ್ಟ್ಯಾಂಡ್ ಎಲ್ಲ ಒರ್ಸ್ಕೊಳ್ತಾ ಇದ್ದೀನಿ. ಬೆಳಿಗ್ಗೆಯಿಂದ ಮಧ್ಯಾಹ್ನದವರೆಗೂ ಇಷ್ಟು ಪಾತ್ರೆ ಆಗಿತ್ತು ಟಬ್ಬಲ್ಲಿ, ಒಂದ್ ಟಬ್ ಫುಲ್ ಆಗಿತ್ತು. ಇವಾಗ ಪಾತ್ರೆ ಎಲ್ಲ ಜೋಡ್ಸ್ಕೊಳ್ತಾ ಇದ್ದೀನಿ. ಊಟಕ್ಕಿನ್ನ ಲೇಟ್ ಇದೆ. ಅಷ್ಟ್ರಲ್ಲಿ ನಾನ್ ಸ್ವಲ್ಪ ಹೊತ್ತು ಹಾಗೆ ಮೊಬೈಲ್ ನೋಡ್ಕೊಂಡು ಪಾಪು ಜೊತೆಲ್ಲ ಆಟ ಆಡ್ಕೊಂಡು ಟೈಮ್ ಪಾಸ್ ಮಾಡ್ತೀನಿ. ಪಾಪು ಮೇಲ್ಗಡೆ ಬರೋದು ಕೆಳಗಡೆ ಹೋಗೋದು ಮಾಡ್ತಾ ಇದ್ದ. ಹಾಗೆ ಅಲ್ಲಿ ಅಕ್ಕ ಕೂಡ ಇದ್ರು ಅಂಗಳದಲ್ಲಿ. ಅಕ್ಕನ್ ಜೊತೆ ತುಂಬಾ ಹೊತ್ತು ಮಾತಾಡಿದ್ದಾಯ್ತು. ಇವಾಗ ಅಕ್ಕ ಆಂಟಿ ಹತ್ರ ಮಾತಾಡ್ತಾ ಇದ್ರು. ಹಾಗಾಗಿ ನಾನು ಸಾನು ಇಬ್ರುನು ಇಲ್ಲೇ ಕುತ್ಕೊಂಡಿದ್ವಿ. ಪಾಪು ನಾನ್ ಡ್ಯಾನ್ಸ್ ಮಾಡ್ತೀನಿ ಚಿಕ್ಕಮ್ಮ, ವಿಡಿಯೋ ಮಾಡು ಅಂತ ಹೇಳ್ತಾ ಇದ್ದ. ಡ್ಯಾನ್ಸ್ ಮಾಡೋದ್ ಬಿಟ್ಟು ಏನೇನೋ ಆಟ ಆಡ್ತಾ ಇದ್ದ. ಡ್ರೆಸ್ ಎಲ್ಲ ಒದ್ದೆ ಮಾಡ್ಕೊಂಡಿದ್ದಾನೆ ನೀರಾಟ ಆಡ್ಬಿಟ್ಟು. ಮಧ್ಯಾಹ್ನ ಊಟದ ಟೈಮ್ ನಮ್ಮ ಮನೆಯವರು ಕೂಡ ಬಂದ್ರು. 2 ಗಂಟೆ ಆಗಿತ್ತು ಇವ್ರು ಬರುವಷ್ಟ್ರಲ್ಲಿ. ಮೂಲಂಗಿ ಪಲ್ಯ ಮಾಡಿದ್ದೆ, ಹಾಗೇನೆ ಮೊಸರಿತ್ತು ಇವತ್ತು, ರೈಸು ಅದ್ರ ಜೊತೆ ಮೂಲಂಗಿ ಬೇಳೆ ಸಾರು. ಇವತ್ತು ಊಟ ತುಂಬಾ ಚೆನ್ನಾಗಿತ್ತು, ನಮ್ಮನೆಯವ್ರಿಗೆ ತುಂಬಾ ಇಷ್ಟ ಆಯ್ತು ಮೂಲಂಗಿ ಬೇಳೆ ಸಾರು. ಹಾಗೆ ಕುಡಿಯೋದಕ್ಕೆ ರಾಗಿ ಗಂಜಿ ಕೂಡ ಇತ್ತು. ಊಟ ಮುಗಿಸಿ ಪಾತ್ರೆ ತೊಳೆದು ಹಾಕ್ತಾ ಇದ್ದ ಹಾಗ್ಲೆ ಸಿಲಿಂಡರ್ ಸೌಂಡ್ ಕೇಳ್ತು. ಸಿಲಿಂಡರ್ ಬುಕಿಂಗ್ ಮಾಡಿದ್ವಿ, ಸಿಲಿಂಡರ್ ಕೂಡ ಬಂತು. ಇವಾಗ ಸ್ವಲ್ಪ ಬೆಲೆ ಕಡಿಮೆ ಆಗಿದೆ ಅಲ್ವಾ ಸಿಲಿಂಡರ್ದು, 950, 1200, 1300ವರೆಗೂನು ಹೋಗಿತ್ತು. ಚೇಂಜ್ ಇಲ್ಲ, ಚೇಂಜ್ ಕೊಡಿ ಅಂತ ಕೇಳ್ತಾ ಇದ್ರು, ಹಾಗಾಗಿ <laughs> ಚೇಂಜ್ ಹುಡುಕ್ತಾ ಇದ್ವಿ. ಪಾಪು ಕೂಡ ಬಂದಿದ್ದ, ಆಟ ಆಡ್ತಾ ಕೂತಿದ್ದ ರೂಮಲ್ಲಿ. ಮಧ್ಯಾಹ್ನದ ಹೊತ್ತು ರಜಾ ಇದ್ದಾಗೆಲ್ಲ ಮೇಲ್ಗಡೆನೆ ಇರ್ತಾನೆ. ಏನಕ್ಕೆ ಅಂತಂದ್ರೆ ಅವ್ರ ಚಿಕ್ಕಪ್ಪನ್ ಜೊತೆ ಆಟ ಆಡೋದಕ್ಕೆ. ಈ ಚಾಪೆ ಒಳಗಡೆ ಕೂತ್ಕೊಂಡಿದ್ದಾನೆ. ಸಂಜೆ ಟೀ ಟೈಮ್, ಬಿಸ್ಕೆಟ್ ಜೊತೆ ಇವತ್ತು ಸಂಜೆ ಟೀ ಕುಡ್ದಿದ್ದಾಯ್ತು. ನಾನಿಲ್ಲಿ ಕಾಮೆಂಟ್ಸ್ಗೆ ರಿಪ್ಲೈ ಹಾಕೋಣ ಅಂತ ಕೂತಿದ್ದೆ. ಸಂಜೆ ಆಗ್ತಾ ಇದ್ದ ಹಾಗ್ಲೆ ಪಾಪು ಕೂಡ ಬಂದಿದ್ದ. ಇರ್ಲಿಲ್ಲ ಪಾಪು, 4 ಗಂಟೆ 4:30 ಸುಮಾರು ಹೊರಗಡೆ ಹೋಗಿದ್ದ, ಶಾಪಿಂಗ್ ಹೋಗಿದ್ದ ಅವನು. ಇವಾಗ ಬಂದಿದ್ದಾನೆ. ಬಂದಿದ್ದೆ ಏನೋ ನಾನ್ ನೋಡ್ತಾ ಕೂತಿದ್ದೆ, ಇವಾಗ ಅವನ್ ತಗೊಂಡು ನೋಡ್ತಾ ಇದ್ದಾನೆ ಮೊಬೈಲ್ ಅನ್ನ. ಏನೋ ಒಂದು ರೀಲ್ಸ್ ನೋಡ್ತಾ ಇದ್ದೆ, ಅವನಿಗೆ ತುಂಬಾ ಇಷ್ಟ ಆಯ್ತು ಅಂತ ಕಾಣತ್ತೆ. ಹಾಗೆ ಚಿಕ್ಕಮ್ಮ ಒಂದು ಸಾಂಗ್ ಹಾಕು, ನಾನ್ ಡಾನ್ಸ್ ಮಾಡ್ತೀನಿ ಅಂತ ಹೇಳ್ದ. ಡಾನ್ಸ್ ಮಾಡಿದ್ದು ಕೂಡ ಆಯ್ತು. ನಮ್ಮ ಮನೆಯವರು ರಾತ್ರಿ ಬರ್ತಾ ಶಾಂಪೂ ತಂದಿದ್ರು, ಶಾಂಪೂ ಮುಗ್ದು ಹೋಗಿತ್ತು. ನೀವು ಕೇಳ್ತೀರಿ ಯಾವ ಶಾಂಪೂನ ಹಾಕ್ತೀರಿ ಅಂತ. ನಾನು ಮಧ್ಯದಲ್ಲಿ ಶಾಂಪೂನ ಹಾಕೋದು ಬಿಟ್ಟಿದ್ದೆ. ಇವಾಗ ಡವ್ ಶಾಂಪೂನ ಹಾಕ್ತಾ ಇದ್ದೀನಿ. ನಾನು ಮೆಹಂದಿ ಹಾಕ್ತಾ ಇದ್ದೀನಿ ಅಲ್ವಾ, ಸೋಪ್ ಹಾಕಿ ತಲೆ ಕೂದಲನ್ನ ವಾಶ್ ಮಾಡಬಾರ್ದು ಅನ್ನೋಕ್ಕೋಸ್ಕರ ನಾನು ಶಾಂಪೂ ಹಾಕ್ತಾ ಇರೋದು. ಇನ್ನೇನಿಲ್ಲ, ರಾತ್ರಿ ಊಟ ಮಾಡಿ ಮಲ್ಕೊಳ್ಳೋದೇನೆ. ಈ ವ್ಲಾಗನ್ನು ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೋಗ್ ಬರ್ತೀನಿ, ಸಿಗೋಣ ಇನ್ನೊಂದು ವಿಡಿಯೋದೊಂದಿಗೆ. ಅಲ್ಲಿವರೆಗೂ ನಿಮಗೆ ಧನ್ಯವಾದ.